ಕಾಂತಾರ ಸಿನಿಮಾವನ್ನ ನಾವೆಲ್ಲರೂ ನೋಡಿದ್ವಿ. ಆ ಸಿನಿಮಾದಲ್ಲೊಂದು ಮುಖ್ಯ ಪಾತ್ರ ವಹಿಸಿದ್ದ ಕಾಂತಾರ ಮನೆ ಅಂತಲೇ ಪ್ರಸಿದ್ಧಿಯಾಗಿದ್ದ ದಣಿಗಳ ಮನೆಗೆ ಇವತ್ತು ನಾನು ಹೋಗಿದ್ದೆ. ಈ ಮನೆಯನ್ನ ನೋಡಿದಾಗ ಕಾಂತಾರ ಸಿನಿಮಾದ ಕೆಲವು ಸೀನ್ಗಳು ಕಣ್ಣಿ ಕಟ್ಟಿದಾಗಿತ್ತು. ಇಲ್ಲಿಟ್ಟ ಪ್ರತಿ ಹೆಜ್ಜೆನೂ ಕೂಡ ಕ್ಯೂರಿಯಾಸಿಟಿಯನ್ನು ದುಪ್ಪಟ್ಟು ಮಾಡ್ತಾ ಇತ್ತು. ಬಾಗಿಲಲ್ಲೇ ಇದ್ದ ಗಿರ್ಹಸುಗಳನ್ನು ಮಾತಾಡಿಸಿ ಮನೆಯೊಳಗೋದೆ. ಈ ಮನೆಯನ್ನ ಕಟ್ಟಿದ್ದು ಕೇವಲ ಹದಿನೆಂಟು ವರ್ಷಗಳ ಹಿಂದೆ ಅಂತ ತಿಳಿದು ಶಾಕ್ ಕೂಡ ಆದೆ. ಯಾಕಂದ್ರೆ ನೂರಾರು ವರ್ಷಗಳ ಹಳೆಯ ಮನೆಯ ವಸ್ತುಗಳನ್ನು ಬಳಸಿ ಅದೇ ಶೈಲಿಯಲ್ಲಿ ಈ ಮನೆ ನಿರ್ಮಾಣವಾಗಿದೆ. ಈ ಮನೆಯ ಒಳಹೊಕ್ಕು ಹೊರಗೆ ಬರೋವರೆಗೂ ಒಂದು ಇನ್ನೂರು ವರ್ಷ ಹಿಂದಕ್ಕೆ ಹೋಗಿದ್ದ ಅನುಭವ ಆಗಿತ್ತು. ಆಗಿನ ಕಾಲದಲ್ಲೇ ಕರಾವಳಿ ಮತ್ತು ಮಲೆನಾಡಲ್ಲಿ ಬಳಸಿದ್ದ ಪ್ರತಿ ಪ್ರಾಚೀನ ವಸ್ತುಗಳು ಕೂಡ ನನ್ನ ಕಣ್ಣಿಗೆ ಬಿದ್ದಿತ್ತು. ನಾನು ಇಲ್ಲಿವರೆಗೂ ನೋಡಿರದ, ಯಾವತ್ತೋ ನೋಡ್ತೀನಿ ಅನ್ನೋ ನಂಬಿಕೆನೂ ಇರದ, ಕೆಲವು ಪುಸ್ತಕಗಳಲ್ಲಿ ಓದಿ ಕಲ್ಪಿಸಿಕೊಂಡಿದ್ದ, ಯಾರೋ ಹೇಳಿದ್ದನ್ನ ಕೇಳಿ ಊಹಿಸಿಕೊಂಡಿದ್ದ ಎಲ್ಲ ಪ್ರಾಚೀನ ವಸ್ತುಗಳು ಕೂಡ ಮನೆಯ ಪ್ರತಿ ಜಾಗದಲ್ಲಿ ಸುತ್ತಾಡದಷ್ಟು ಸ್ಕ್ರೀನ್ ನಲ್ಲಿ ನೋಡಿದ್ದ ಕಾಂತಾರ ಸೀನ್ಗಳ ನೆನಪಿಗೆ ಬರ್ತಿದ್ವು. ಆ ದೃಶ್ಯಗಳು ಸರಿಯಾದ ಜಾಗಕ್ಕೆ ಹೋಗಿ ನಿಂತಾಗ ಬೇರೆನೆ ಫೀಲ್ ಕೊಡ್ತಿದ್ವು. ಹಳೆ ಕಾಲದ ಗಡಿಯಾರಗಳು, ಲ್ಯಾಂಪ್ಗಳು, ಲ್ಯಾಂಡ್ ಫೋನ್ಗಳು, ಅಜ್ಜಿ ಕಾಲದ ಅಡಿಗೆ ಮನೆ, ಶಾವಿಗೆ ಮನೆ, ಮಲಗೋ ಕೋಣೆ, ಕಂಚು ಮತ್ತು ಹಿತ್ತಾಳೆ ವಸ್ತುಗಳನ್ನು ನೋಡ್ತಾ ಸುಸ್ತಾಗೋಗಿತ್ತು. ಈ ಮನೆಯಲ್ಲಿ ಪ್ರೀ ವೆಡ್ಡಿಂಗ್ ಮತ್ತು ಸಿನಿಮಾ ಶೂಟ್ಗಳನ್ನು ಮಾಡಬಹುದಂತ ಗೊತ್ತಾಗಿತ್ತು. ಅಂತ.